ನಾವು ಮಾಡೋ ಸೇವೆ ಆ ಥರ ಇರ್ಬೇಕಂತೇಳಿ ಅವರು ನನಗೆ ಒಂದು ಬುದ್ಧಿ ಮಾತು ಕೂಡ ಹೇಳಿದ್ದಾರೆ. ನೀನು ರೈತರಿಗೋಸ್ಕರ ನಿಂತ್ಕೋಬೇಕು, ರೈತರಿಗೆ ತೊಂದರೆ ಆದ್ರೆ ನಾನು ಒಪ್ಕೊಳ್ಳಲ್ಲ. ಸರ್ಕಾರಿ ಶಾಲೆಗಳಂದ್ರೆ ಮುಖ್ಯ, ರೈತರಿಗೆ ಯಾವುದೇ Problem ಆದ್ರೆ ನಾನು ಇರ್ತೀನಿ. ತಾಲೂಕಿನ ಎಲ್ಲಾ ಜಮೀನಲ್ಲಿ ಒಂದು ತೆಂಗಿನ ಗಿಡ ಇರ್ಬೇಕು ಅಂತೇಳಿ ನನ್ನ ಆಸೆ. ಹಸಿರು ನಮ್ಗೆ ನಾವು ಉಸಿರು. ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಮುಳಬಾಗಿಲು ತಾಲೂಕು ಎಣ್ಣೆ ಒಡ್ಡಲ್ಲಿ ಟೊಮೊಟೊ ಮಾರ್ಕೆಟಲ್ಲಿ ನಮ್ಮ ರೈತ ಸಂಘದ ಉಪಾಧ್ಯಕ್ಷರಾದ ನಾರಾಯಣಗೌಡ ಮತ್ತು ಧರ್ಮ ಮತ್ತು ಎಲ್ಲ ನಮ್ಮ ನಮ್ಮ ಪ್ರಭಾಕರ್ ಅವರು ಮತ್ತು ಎಲ್ಲ ರೈತ ಮುಖಂಡರು ಎಲ್ಲರೂ ಬಂದು ಇವತ್ತು ಒಂದು ನನಗೆ ಒಂದು ಸನ್ಮಾನ ಕಾರ್ಯಕ್ರಮ ಚಿಕ್ಕ ಮಾಡಿದ್ದಾರೆ. ಯಾಕಂದರೆ ನಾವು ಮಾಡೋ ಸೇವೆ ಆ ಥರ ಇರಬೇಕಂತೇಳಿ ಅವರು ನನಗೆ ಒಂದು ಬುದ್ಧಿ ಮಾತು ಕೂಡ ಹೇಳಿದ್ದಾರೆ. ರೈತರ ಬಗ್ಗೆ ನೀನು ಇದೇ ಥರ ಮಾಡಬೇಕು, ರೈತರ ಬಗ್ಗೆ ನೀನು ನಿಂತ್ಕೋಬೇಕು ಅಂತ ನನಗೆ ಯಾವಾಗಲೂ ಹೇಳ್ತಾ ಇದ್ರು. ನೀನು ರೈತರಿಗೋಸ್ಕರ ನಿಂತ್ಕೋಬೇಕು, ನಿನಗೆ ಬಿಸ್ನೆಸ್ ಎಲ್ಲ ಮುಖ್ಯ, ಟೊಮಾಟೊ ಮಾರ್ಕೆಟ್ ಅದು ಎಲ್ಲೂ ಹೋಗುತ್ತೆ ಮಾರುತ್ತೆ ಆಗುತ್ತೆ, ನೀನು ರೈತರ ಬಗ್ಗೆ ನಿಂತ್ಕೊಂಡು ರೈತರ ಬಗ್ಗೆ ನೀನು ಏನೇ ಆದ್ರೂ ಮಾಡು, ನೀನು ಯಾವತ್ತೋ ಒಂದು ದಿವಸ ಒಂದು ಒಳ್ಳೆ ಕೆಲಸ ಆಗುತ್ತೆ ಅಂತ ಹೇಳಿದ್ದಾರೆ. ಅದೇ ಅದೇ ರೀತಿಯಲ್ಲಿ ನಾನು ರೈತರ ಬಗ್ಗೆ ಯಾವುದೇ ಒಂದು ಇದು ರೇಟ್ ಡೌನ್ ಆದರೂ ರೇಸ್ ಆದರೂ ಯಾವುದನ್ನು ನೋಡಿ ರೈತರ ಗಮನಕ್ಕೆ ಅವತ್ತೇ ನಾನು ನಮ್ಮ ಚಾನಲ್ ಮುಖಾಂತರ ತಿಳ್ಕೊಡ್ತೀನಿ. ಅದೇ ರೀತಿ ನಮ್ಗೆ ಯಾವುದೇ ಒಂದು ವ್ಯಾಪಾರಸ್ಥರು ಬಂದು ಯಾರು ಬಂದ್ರು ರೈತರಿಗೆ ತೊಂದರೆ ಆದ್ರೆ ನಾನು ಒಪ್ಕೊಳ್ಳಲ್ಲ, ಅದಾದ್ರೆ ರೈತರ ಬಗ್ಗೆ ನಿಂತ್ಕೊಂಡಿರ್ತೀನಿ. ಅದಕ್ಕೋಸ್ಕರ ನನ್ಗೆ ಇವತ್ತು ಒಂದು ಸೇವೆ ಮಾಡೋದು ಅಂತ ಅಂತ ಹೇಳಿದ್ರೆ ಹೆಂಗಿನ ತಿಳಿಸ್ಕೊಟ್ಟಿದ್ದಾರೆ, ಇನ್ನೂ ನನಗೆ ಒಂದು ಬಲ ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ರೈತರಿಗೆ ನಾನು ಮಾಡ್ತೀನಿ. ಇವತ್ತು ರೋಟರಿ ಅಧ್ಯಕ್ಷನಾಗಿದ್ದೇನೆಂದ್ರೆ ಶಾಲೆಗಳು ನಮಗೆ ಮುಖ್ಯ, ಸರ್ಕಾರಿ ಶಾಲೆಗಳಂದ್ರೆ ಮುಖ್ಯ. ಆರೋಗ್ಯ ಬಗ್ಗೆ ಆರೋಗ್ಯ ಬಗ್ಗೆ ನಾವು ಗಮನ ಹರಿಸ್ಬೇಕು. ಮೈನು ಅದು ಅದು ನಮ್ಮ ಗಡಿ ಭಾಗದಲ್ಲಿ ಇಂತಹ ಕೆಲಸಗಳು ಮಾಡಿದ್ರೆ ಒಳ್ಳೆಯ ಕೆಲಸ ಆಗತ್ತೆ. ನಾವು ಈ ತರ ಮಾಡಬೇಕು ಅಂತೇಳಿ ತಿಳಿಸ್ಕೊಟ್ಟಿದ್ದಕ್ಕೆ ನಮಗೆ ಒಳ್ಳೆ ಖುಷಿ ಆಗುತ್ತೆ. ಇದೇ ತರ ನಾನು ನಡ್ಕೊಂಡು ಹೋಗ್ತೀನಿ, ರೈತರ ಬಗ್ಗೆ ನಿಂತ್ಕೊಂತೀನಿ. ರೈತರಿಗೆ ಯಾವುದೇ Problem ಆದ್ರೆ ನಾನು ಇರ್ತೀನಿ. ನಿನ್ನೆ ಟ್ರಾಫಿಕ್ ಜಾಮ್ ಆದ್ರೆ ಕೂಡ ನಮ್ಮ ಶಾಸಕರ ಗಮನಕ್ಕೆ ತಂದೆ, ಸರ್ ನಂಗೆ ಟ್ರಾಫಿಕ್ ಜಾಮ್ ಆದ್ರೆ ರೈತರು ಬರೋ ಟೊಮೊಟೊ ಲೇಟ್ ಆದ್ರೆ ನೂರು ರೂಪಾಯಿ ಲೇಟ್ ಆಗುತ್ತೆ, ವ್ಯಾಪಾರಸ್ಥರು ಟೊಮೊಟೊ ಆಚೆ ಹೋಗ್ಬೇಕಂದ್ರೆ ಲೇಟ್ ಆಗುತ್ತೆ, ಇನ್ನೂರು ರೂಪಾಯಿ ಮಾರ್ಕೆಟ್ ಡೌನ್ ಆಗುತ್ತೆ. ಅವಾಗ ಯಾರು ತೊಂದರೆ ಆಗೋದು ರೈತರಿಗೆ? ಯಾವ ತರ ತೊಂದರೆ ಆದ್ರೂ ರೈತರಿಗೆ. ಇಲ್ಲಿ ಟ್ರಾಫಿಕ್ ಜಾಮ್ ಆಗ್ತದೆ, ರೋಡು ಒಂದು ವರ್ಷದಿಂದ ಮಾಡ್ತಾ ಇದಾರೆ, ಆ ವರ್ಷ ಕ್ಲಿಯರ್ ಕ್ಲಿಯರ್ ಆಗಲ್ಲ, ಸರ್ವಿಸ್ ರೋಡಲ್ಲಿ ಚಿಕ್ಕದಾಗಿದೆ, ಹೋಗೋಕ್ ಕೂಡ ಆಗಲ್ಲ. ಅದಕ್ಕೋಸ್ಕರ ನಮ್ಗೆ ನಮ್ಮ ರೈತರಿಗೆ ಯಾವುದೇ ತೊಂದರೆ ಮಾಡ್ದಿರಾ ಟೊಮೊಟೊ ಬರೋಕ್ಕೂ ಹೋಗೋಕ್ಕೂ ಕೂಡ ಒಂದು ಒಳ್ಳೆ ಕೆಲಸ ಮಾಡಬೇಕು. ಇಂಥ ಕೆಲಸ ಮಾಡಿದ್ರೆ ರೈತರಿಗೆ ನಾವು ನೀವು ಸರ್ಕಾರದಿಂದ ಯಾವತ್ತೂ ಕೊಡೋಕ್ಕಾಗಲ್ಲ, ಬೆಂಬಲ ಬೆಲೆನೂ ಕೊಡೋಕ್ಕಾಗಲಿಲ್ಲ. ಇವತ್ತು ಈ ಥರ ಕೆಲಸಗಳನ್ನ ನಾನು ಮಾಡಿದ್ರೆ ಒಳ್ಳೆ ಕೆಲಸ ಆಗುತ್ತೆ. ಅದಕ್ಕೋಸ್ಕರ ನಾನು ಒಂದು ತೆಂಗಿನ ಗಿಡ ಕೊಡೋದು ಅಂದ್ರೆ ತಾಲೂಕ್ ತಾಲೂಕಿನ ಎಲ್ಲಾ ಜಮೀನಲ್ಲಿ ಒಂದು ತೆಂಗಿನ ಗಿಡ ಇರಬೇಕು ಅಂತೇಳಿ ನನ್ನ ಆಸೆ. ನಾನು ಸುಮಾರು ಇಪ್ಪತ್ತು ತಿಂಗಳಿಂದ ತಿಂಗಳಿಗೆ ಇಪ್ಪತ್ತು ತಿಂಗಳಿಗೆ ಸಾವಿರ ಬಾಕ್ಸ್ ಸಾವಿರ ತೆಂಗಿನ ಗಿಡಗಳನ್ನ ಕೊಡ್ತಾ ಇದ್ದೀವಿ. ನಿನ್ನೆ ಎಲ್ಲ ಮೊನ್ನೆ ಕೂಡ ಇದಕ್ಕೆ ಒಂದು ಇದ ತೆಂಗಿನ ಗಿಡಗಳನ್ನು ವಿತರಣೆ ಮಾಡಿದೆವು. ಎಲ್ಲಾ ರೈತರ ಮನೆ ಜಮೀನಲ್ಲಿ ತೆಂಗಿನ ಗಿಡ ಇರಬೇಕು. ಒಂದು ನನಗೆ ಒಂದು ಸುಮಾರು ಒಂದು ಇದು ಮಾತಾಡಕ್ಕೆ ಕೇಳ್ತೀನಿ. ನೆಂಗ್ಲಿಯಲ್ಲಿ ನಮ್ಮ ಅಪ್ಪನಿಗೆ ನಾಲ್ಕು ತೆಂಗಿನ ಗಿಡ ಕೊಟ್ಟಿದ್ದಂತೆ ಫ್ರೀಯಾಗಿ ಎತ್ಕೊಂಬಂದು ನಮ್ಮ ಜಮೀನು ಹಾಕಿದ್ದಾರೆ. ನಮ್ಮ ಜಮೀನಲ್ಲಿ ಇವತ್ತು ಸುಮಾರು ಒಂದು ಇಪ್ಪತ್ತು ಹದಿನೈದು ವರ್ಷ ಹದಿನೈದು ಇಪ್ಪತ್ತು ವರ್ಷ ಆಗಿದೆ. ಇವತ್ತು ನಾಲ್ಕು ಮರ ನಮಗೆ ಒಂದು ವರ್ಷಕ್ಕೆ ಸಾವಿರದಿಂದ ಸಾವಿರದ ಐನೂರು ತೆಂಗಿನ ಗಿಡ ತೆಂಗಿನಕಾಯಿಯನ್ನ ಮಾರ್ತೀವಿ, ನಮ್ಮ ಮನೆಗೂ ಇಟ್ಕೊಂತೀವಿ. ಆ ಥರ ಎಲ್ಲಾ ಜಮೀನಲ್ಲಿದ್ದರೆ ನಮ್ಗೆ ಒಳ್ಳೇದಾಗತ್ತೆ ಅಂತೇಳಿ ನಾನು ಈ ಒಂದು ಇದು ಮಾಡಿದ್ದೀನಿ. ಹಸಿರು ನಮ್ಗೆ ನಾವು ಉಸಿರು, ನಾವು ನಾವು ಪರಿಸರನ ಬೆಳೆಸ್ಬೇಕು. ಪರಿಸರ ಬೆಳೆಸಿದಾಗ ನಾವೆಲ್ಲರೂ ಆರೋಗ್ಯ ಇರ್ತೀವಿ. ಆ ಆರೋಗ್ಯ ಇರೋಕ್ಕೋಸ್ಕರ ನಾವು ಪರಿಸರನ ಬೆಳೆಸ್ಬೇಕು. ನಮ್ಮ ನಮ್ಮ ರೈತ ಸಂಘದಿಂದ ಕೂಡ ಇವತ್ತು ನಮ್ಮ ಗಿಡ ಮುಖಾಂತರ ನಮ್ಮ ಒಂದು ಸನ್ಮಾನ ಮಾಡಿದ್ದಾರೆ. ಅವ್ರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಇದೇ ಅವರು ಅವರು ಸಹ ಇದೇ ರೀತಿ ರೈತರ ಬಗ್ಗೆ ಅವರು ಒಳ್ಳೆ ಹೆಚ್ಚಿನ ರೀತಿಯಲ್ಲಿ ಎಲ್ಲಾ ಡಿಸ್ಟಿಕ್ಕಿನ ಎಲ್ಲಾ ಕಡೆನೂ ಹೋಗಿ ರೈತರ ಬಗ್ಗೆ ಓಡಾಡ್ತಾ ಇದ್ದಾರೆ. ಅವ್ರಿಗೂ ನಾವು ರೈತರ ಬಗ್ಗೆ ಎಷ್ಟು ಒಳ್ಳೆಯ ಇದಿದೆ, ಅವ್ರ ರೈತರ ಕಡೆಯಿಂದನೂ ಅವ್ರಿಗೆ ಒಂದು ಅಭಿನಂದನೆ ಸಲ್ಲಿಸ್ತೀವಿ. ಯಾಕಂದ್ರೆ ಇವತ್ತು ನಮ್ಮ ತಾಲೂಕಿನ ನಮ್ಮ ಮೂಲಭೂತ ಮಾರ್ಕೆಟ್ ಅಲ್ಲಿ ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಇವತ್ತು ಬಂದಿದ್ದಾರೆ. ಅದೇ ತರ ನಾನು ಮುಂದಿನ ತಿಂಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ರೈತರ ಬಗ್ಗೆ ಕಾಲೇಜ್ ಓಡಿಸ್ಕೊಂಡು ರೈತರ ಬಗ್ಗೆ ನಾನು ಕಷ್ಟ ಬಿದ್ದು ಯಾವುದೇ ಪ್ರಾಬ್ಲಮ್ ನಾನು ರೈತರ ಬಗ್ಗೆ ಇರ್ತೀನಿ ಅಂತೇಳಿ ಈ ನಾಲ್ಕು ಮಾತು ಮಾತಾಡ್ಕೊಂಡು ಅವಸ್ಕೊಟ್ಟ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ, ರೈತ ರೈತ.